ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ 16ನೆಯ ಅಧ್ಯಾಯವಾದ ಶ್ರಾದ್ದವಿಧಿ, ನಿಮಂತ್ರಣಕ್ಕೆ ಅರ್ಹರು ಮತ್ತು ಅನರ್ಹರಾದವರು, ಅನ್ವಾಹಾರ್ಯಕ ಶ್ರಾದ್ದದ ವಿಧಾನದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತ ಪುರಾಣಿಕರು ಹೇಳುತ್ತಾರೆ, ಇದೆಲ್ಲವನ್ನು ಕೇಳಿದ ಬಳಿಕ ಮನುವು ಕೇಶವನನ್ನು ಪ್ರಶ್ನಿಸಿದನು. ದೇವ, ಶ್ರಾದ್ದ ಕಾಲವಾವುದು? ಶ್ರಾದ್ದ ಭೇದಗಳಾವುವು? ಶ್ರಾದ್ದ ಭೋಜನಕ್ಕೆ ಅರ್ಹರಾದ ಮತ್ತು ಅನರ್ಹರಾದ ಬ್ರಾಹ್ಮಣರ ಲಕ್ಷಣಗಳೇನು? ದಿನದ ಯಾವ ಭಾಗದಲ್ಲಿ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಬೇಕು? ಯಾವನನ್ನು ಶ್ರಾದ್ದಕ್ಕೆ ಕರೆಯಬೇಕು? ಅದು ಹೇಗೆ ಫಲಿಸುತ್ತದೆ? ಯಾವ ವಿಧಿಯಿಂದ ಅದನ್ನು ನೆರವೇರಿಸಬೇಕು? ಅದು ಪಿತೃಗಳನ್ನು ಹೇಗೆ ತೃಪ್ತಿಪಡಿಸುತ್ತದೆ? ಮತ್ಸ್ಯರೂಪಿ ಭಗವಂತನು ಹೇಳುತ್ತಾನೆ, ಅನ್ನ ಮೊದಲಾದುದರಿಂದಲೋ ನೀರಿನಿಂದಲೋ ಇಲ್ಲವೇ ಹಾಲು, ಗೆಡ್ಡೆ, ಗೆಣಸು, ಹಣ್ಣು ಇವುಗಳಿಂದಲೋ ಪ್ರತಿದಿನವೂ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಬೇಕು. ಇದರಿಂದ ಅವರು ಪ್ರೀತರಾಗುವರು. ನಿತ್ಯ, ನೈಮಿತ್ತಿಕ ಮತ್ತು ಕಾಮ್ಯಕಗಳೆಂದು ಶ್ರಾದ್ದವು ಮೂರು ಬಗೆಯಾಗಿರುವುದು. ಅರ್ಘ್ಯ, ಆವಾಹನ ಇವಿಲ್ಲದೆ ವಿಶ್ವೇದೇವರನ್ನು ವರಣ ಮಾಡದೆ ನಡೆಸುವ ಶ್ರಾದ್ದವು ನಿತ್ಯ ಶ್ರಾದ್ದವೆನಿಸುವುದು. ಪರ್ವಕಾಲಗಳಲ್ಲಿ ಎಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ, ಚತುರ್ದಶಿ ಇಂತಹ ದಿನಗಳಲ್ಲಿ ಮಾಡತಕ್ಕುದನ್ನು ಪಾರ್ವಣವೆನ್ನುವರು. ರಾಜ, ಪಾರ್ವಣ ಶ್ರಾದ್ದವು ಮೂರು ವಿಧವಾಗಿರುವುದು.
ಅದರಲ್ಲಿ ವಿನಿಯೋಗಿಸಬಹುದಾದ ಬ್ರಾಹ್ಮಣರ ಲಕ್ಷಣವನ್ನು ಹೇಳುವೆನು ಕೇಳು. ದಕ್ಷಿಣ, ಗಾರ್ಹಪತ್ಯ, ಆವಹನೀಯ, ಸಭ್ಯ ಮತ್ತು ಆವಸವ್ಯಗಳೆಂಬ ಪಂಚಾಗ್ನಿಗಳಲ್ಲಿ ಹೋಮ ಕಾರ್ಯ ನಡೆಸುವವನು, ಬ್ರಹ್ಮಚರ್ಯ ವ್ರತವನ್ನು ಸಾಂಗವಾಗಿ ನೆರವೇರಿಸಿ ಪ್ರಾಜಾಪತ್ಯಾದಿ ವ್ರತ ಚತುಷ್ಟಯಗಳನ್ನು ಆಚರಿಸಿದವನು, ತ್ರಿಸುಪರ್ಣವೆಂಬ ವೇದ ಮಂತ್ರಗಳನ್ನು ಅರಿತವನು, ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ ಮತ್ತು ಕಲ್ಪಗಳೆಂಬ 6 ವೇದಾಂಗಗಳನ್ನು ವ್ಯಾಸಂಗ ಮಾಡಿದವನು, ವೇದಾಧ್ಯಯನ ಸಂಪನ್ನನು, ಅಂತಹವನ ಮಗನು, ಶ್ರೌತ ಸೂತ್ರಗಳಲ್ಲಿ ನಿಪುಣನು, ಅನೇಕ ಶಾಸ್ತ್ರಗಳನ್ನು ತಿಳಿದವನು, ವೇದಾರ್ಥಜ್ಞಾನಿಯು, ಮಂತ್ರಶಾಸ್ತ್ರಜ್ಞನು, ಪ್ರಸಿದ್ಧವಾದ ವಂಶದಲ್ಲಿ ಅಥವಾ ಮನೆತನದಲ್ಲಿ ಜನಿಸಿದವನು, ಪುರಾಣಗಳನ್ನು ತಿಳಿದವನು, ಧರ್ಮಜ್ಞನು, ವೇದಾಧ್ಯಯನ ಮಾಡುವವನು, ಶಿವಭಕ್ತನು, ಪಿತೃಭಕ್ತನು, ಸೂರ್ಯಭಕ್ತನು, ವಿಷ್ಣುಭಕ್ತನು, ವೈಷ್ಣವನು, ಬ್ರಹ್ಮಜ್ಞಾನ ತತ್ಪರನು, ಯೋಗಶಾಸ್ತ್ರಜ್ಞನು, ಶಮಗುಣಯುಕ್ತನು, ಜಿತೇಂದ್ರಿಯನು, ಸದಾಚಾರ ಸಂಪನ್ನನು, ಇವರೆಲ್ಲರೂ ಶ್ರಾದ್ದ ಭೋಜನಕ್ಕೆ ಅರ್ಹರಾದವರು. ಮಗಳ ಮಗ, ಸ್ನೇಹಿತ, ಗುರು, ಜ್ಞಾನಿ, ಅಳಿಯ, ಸೋದರಮಾವ, ಬಂಧು, ಋತ್ವಿಕ್ಕು, ಆಚಾರ್ಯ, ಯಜ್ಞದಲ್ಲಿ ಸೋಮಪಾನ ಮಾಡಿದವನು, ಇವರನ್ನು ಪ್ರಯತ್ನಪೂರ್ವಕವಾಗಿ ವಿನಿಯೋಗಿಸಬೇಕು. ವ್ಯಾಕರಣಶಾಸ್ತ್ರಜ್ಞನು, ಯಜ್ಞ ವಿಚಾರ ತತ್ಪರನು, ಸಾಮವೇದದ ಸ್ವರವಿಧಿಯನ್ನು ಬಲ್ಲವನು, ತನ್ನ ಪಂಕ್ತಿಯಲ್ಲಿ ಕುಳಿತವರನ್ನು ಕೂಡ ಪರಿಶುದ್ಧರನ್ನಾಗಿ ಮಾಡುವ ಮಹಾಜ್ಞಾನಿಯು, ಸಾಮವೇದಾಧ್ಯಾಯಿಯು, ಬ್ರಹ್ಮಚಾರಿಯು, ತನ್ನ ಶಾಖೆ ಮಾತ್ರವಲ್ಲದೆ ಇತರ ವೇದಗಳನ್ನು ಗ್ರಹಿಸಿರುವವನು, ಬ್ರಹ್ಮ ಸಾಕ್ಷಾತ್ಕಾರ ಪಡೆದವನು, ಇವರೆಲ್ಲರೂ ಭೋಜನಕ್ಕೆ ಅತಿ ಶ್ರೇಷ್ಠರು ಎಂದು ಎನಿಸುವರು. ಅವರು ಯಾವ ಶ್ರಾದ್ದದಲ್ಲಿ ಭೋಜನ ಮಾಡುವರೋ ಅದೇ ಸಾರ್ಥಕವೆನಿಸುವುದು. ಆದುದರಿಂದ ಅವರನ್ನು ಪ್ರಯತ್ನದಿಂದ ನಿಮಂತ್ರಿಸಬೇಕು. ಇನ್ನು ನಿಷಿದ್ಧರಾದವರನ್ನು ಹೇಳುವೆನು ಕೇಳು.
ಧರ್ಮಭ್ರಷ್ಟ, ಅಪವಾದಗ್ರಸ್ತ, ನಪುಂಸಕ, ಚಾಡಿಕೋರ, ಅಂಗಹೀನ, ರೋಗಿ, ವಕ್ರವಾದ ಉಗುರಿನವನು, ದಂತಪಾಟವವಿಲ್ಲದವನು, ವ್ಯಭಿಚಾರದಿಂದ ಹುಟ್ಟಿದವನು, ಪತಿಯು ಬದುಕಿರುವಾಗ ಸ್ತ್ರೀಯು ವ್ಯಭಿಚಾರ ಮಾಡಿ ಪಡೆದ ಮಗನಿಗೆ ಕುಂಡನೆಂದು, ಸತ್ತ ಬಳಿಕ ಪಡೆದವನಿಗೆ ಗೋಳನೆಂದು ಹೆಸರು. ಕುದುರೆ ಸಾಕುವವನು, ಅಣ್ಣನಿಗೆ ಮದುವೆಯಾಗುವುದಕ್ಕೆ ಮೊದಲು ತಾನು ಮದುವೆ ಮಾಡಿಕೊಳ್ಳುವವನು, ನಿಷಿದ್ಧ ವಿಷಯಗಳಲ್ಲಿ ಮನಸ್ಸನ್ನು ಇಟ್ಟವನು, ಬುದ್ಧಿ ಸ್ವಾಧೀನದಲ್ಲಿ ಇಲ್ಲದವನು, ಹುಚ್ಚ, ಕ್ರೂರ ಸ್ವಭಾವದವನು, ಬೆಕ್ಕಿನಂತೆಯೂ ಬಕಪಕ್ಷಿಯಂತೆಯೂ ಕಪಟ ವೃತ್ತಿಯಿಂದ ಹೊಟ್ಟೆ ತುಂಬಿಸಿಕೊಳ್ಳುವವನು, ಡಾಂಬಿಕನು, ದುಡ್ಡಿಗಾಗಿ ದೇವರನ್ನು ಪೂಜಿಸುವವನು, ಇವರೆಲ್ಲರೂ ಶ್ರಾದ್ದ ಭೋಜನಕ್ಕೆ ಅನರ್ಹರು. ಕೃತಘ್ನರು, ನಾಸ್ತಿಕರು, ಮ್ಲೇಚ್ಛ ದೇಶ ನಿವಾಸಿಗಳು, ತ್ರಿಶಂಕು, ಬರ್ಬರ, ದ್ರಾವ, ವೀತ, ದ್ರವಿಡ ಮತ್ತು ಕೊಂಕಣ ದೇಶದ ನಿವಾಸಿಗಳು, ಇವರನ್ನು ಶ್ರಾದ್ದಕ್ಕೆ ನಿಮಂತ್ರಿಸಬಾರದು. ಅಂತಃಶುದ್ಧಿ ಇಲ್ಲದ ಎಲ್ಲ ಬಗೆಯ ವೇಷಧಾರಿಗಳನ್ನು ಶ್ರಾದ್ದ ಕಾಲದಲ್ಲಿ ತಪ್ಪದೆ ದೂರ ಮಾಡಬೇಕು. ಶ್ರಾದ್ದಕ್ಕೆ ಮೊದಲ ದಿನವೂ ಮರುದಿನವೂ ಬ್ರಾಹ್ಮಣರನ್ನು ವಿನಯದಿಂದ ಪ್ರಾರ್ಥಿಸಿ ಭೋಜನಕ್ಕೆ ಕರೆಯಬೇಕು. ಹಾಗೆ ನಿಮಂತ್ರಿತರಾದ ದ್ವಿಜರ ಸಮೀಪದಲ್ಲಿಯೇ ಪಿತೃಗಳು ಇರುತ್ತಾರೆ. ವಾಯು ರೂಪದಿಂದ ಅವರನ್ನು ಅನುಸರಿಸಿ ಹೋಗುತ್ತಾರೆ. ಅವರು ಕುಳಿತಾಗ ತಾವು ಸಮೀಪದಲ್ಲಿ ಕುಳಿತುಕೊಳ್ಳುತ್ತಾರೆ. ಬ್ರಾಹ್ಮಣರ ಬಲ ಮೊಣಗಾಲನ್ನು ಸ್ಪರ್ಶಿಸಿ ನಿಮ್ಮನ್ನು ನಿಮಂತ್ರಣಕ್ಕೆ ಹೇಳಿದ್ದೇನೆ ಎಂದು ಪ್ರಾರ್ಥಿಸಿ, ನೀವು ಕೋಪರಹಿತರೂ ಶುಚಿರ್ಭೂತರೂ ವೇದಾಧ್ಯಾಯಿಗಳೂ ಆಗಿರಬೇಕು. ಶ್ರಾದ್ದವನ್ನು ಮಾಡುವ ನಾನೂ ಸಹ ಹೀಗೆಯೇ ಇರುವೆನು ಎಂದು ನಿಯಮವನ್ನು ತಿಳಿಸಬೇಕು. ಆಹಿತಾಗ್ನಿಯಾದ ಶ್ರಾದ್ದಕರ್ತನು ಅಮಾವಾಸ್ಯೆಯ ದಿನ ತರ್ಪಣ ರೂಪವಾದ ಪಿತೃಯಜ್ಞವನ್ನು ಮೊದಲು ನೆರವೇರಿಸಿ ಬಳಿಕ ಅನ್ವಾಹಾರ್ಯಕ ಶ್ರಾದ್ದವನ್ನು ಮಾಡಬೇಕು. ಕೊಟ್ಟಿಗೆಯಲ್ಲೋ ನೀರಿನ ಬಳಿಯಲ್ಲೋ ದಕ್ಷಿಣದ ಕಡೆಗೆ ಇಳಿಜಾರಾಗಿರುವ ಸ್ಥಳದಲ್ಲಿ ಗೋಮಯದಿಂದ ನೆಲವನ್ನು ಸಾರಿಸಿ ಭಕ್ತಿಯಿಂದ ಶ್ರಾದ್ದವನ್ನು ನಡೆಸಬೇಕು.
ಆಹಿತಾಗ್ನಿಯು ಒಂದೇ ಅಳತೆಯ ಮುಷ್ಟಿಗಳಿಂದ ಧಾನ್ಯವನ್ನೆತ್ತಿಕೊಂಡು ಪಿತೃಹೋಮಕ್ಕೆ ಬೇಕಾದ ಅನ್ನವನ್ನು ಮಾಡಬೇಕು. ಇಗೋ, ಈ ಧಾನ್ಯವನ್ನು ಪಿತೃಗಳಿಗಾಗಿ ತೆಗೆದಿರಿಸುತ್ತೇನೆ ಎಂದು ಹೇಳಿ ತನ್ನ ಮುಂದೆ ಅಗ್ನಿಗೆ ದಕ್ಷಿಣ ದಿಕ್ಕಿನಲ್ಲಿ 3 ಸಾರಿ ತೆಗೆದಿಡಬೇಕು. ಆ ಹಿಡಿಗಾಳುಗಳ ಗುಡ್ಡೆಯು 4 ಅಂಗುಲ ಅಗಲವೂ 12 ಅಂಗುಲ ಉದ್ದವೂ ಆಗುವಷ್ಟಿರಬೇಕು. ಚರುವು ಸಿದ್ಧವಾದ ಬಳಿಕ ಅದಕ್ಕೆ ತುಪ್ಪವನ್ನು ಸೇರಿಸಿ ತೆಗೆದಿಡಬೇಕು. ಕಗ್ಗಲಿಯ ಮರದ 3 ದರ್ವಿಗಳನ್ನು ಹೋಮಕ್ಕಾಗಿ ಇಡಬೇಕು. ಅವು ಹಿಡಿ ಮೊಳದಷ್ಟು ಉದ್ದವಾಗಿದ್ದು ತುದಿಯಲ್ಲಿ ಕೈಯ ಆಕಾರದಿಂದ ಇರಬೇಕು ಮತ್ತು ಬೆಳ್ಳಿಯ ಕಟ್ಟುಗಳಿಂದ ಕೂಡಿ ನುಣುಪಾಗಿರಬೇಕು. ನೀರಿನ ಪಾತ್ರೆ, ಕಂಚು, ಮೇಕ್ಷಣ, ಸಮಿತ್ತು, ದರ್ಬೆ, ಎಳ್ಳು, ಪಾತ್ರೆಗಳು, ಒಳ್ಳೆಯ ವಸ್ತ್ರ, ಗಂಧ, ಧೂಪ ಮುಂತಾದುವೆಲ್ಲವನ್ನೂ ಅಗ್ನಿಗೆ ದಕ್ಷಿಣದಲ್ಲಿ ನಿಧಾನವಾಗಿ ಅಪಸವ್ಯವಾಗಿ ಇರಿಸಬೇಕು. ಹೀಗೆ ಸಾಮಗ್ರಿಗಳೆಲ್ಲವನ್ನೂ ಕ್ರಮವಾಗಿರಿಸಿ ಮನೆಯ ಮುಂದೆ ಗೋಮಯದಿಂದ ಸಾರಿಸಿದ ನೆಲದಲ್ಲಿ ಗೋಮೂತ್ರದಿಂದ ಮಂಡಲವನ್ನು ಮಾಡಿ ಅದನ್ನು ಅಕ್ಷತೆಗಳಿಂದಲೂ ಹೂಗಳಿಂದಲೂ ಅಪಸವ್ಯವಾಗಿ ಅರ್ಚಿಸಿ ಬ್ರಾಹ್ಮಣರ ಪಾದಗಳನ್ನು ಅತ್ಯಾದರದಿಂದ ತೊಳೆಯಬೇಕು. ಆಚಮನಾನಂತರ ದರ್ಭಸಹಿತವಾದ ಆಸನಗಳಲ್ಲಿ ಬ್ರಾಹ್ಮಣರನ್ನು ಕುಳ್ಳಿರಿಸಿ ವಿಶ್ವೇದೇವ ಸ್ಥಾನದಲ್ಲಿ ಇಬ್ಬರು, ಪಿತೃಸ್ಥಾನದಲ್ಲಿ ಮೂವರು, ಇಲ್ಲದಿದ್ದರೆ 2 ಸ್ಥಾನಗಳಲ್ಲಿಯೂ ಒಬ್ಬೊಬ್ಬರು ಹೀಗೆ ಭೋಜನಕ್ಕಾಗಿ ವರಿಸಬೇಕು. ಧನಿಕನಾಗಿದ್ದಾಗಲೂ ಈ ಸಂಖ್ಯೆಯನ್ನು ಹೆಚ್ಚಿಸಬಾರದು. ವಿಶ್ವೇದೇವರಿಂದ ಪ್ರಾರಂಭಿಸಿ ಬ್ರಾಹ್ಮಣರಿಗೆ ಅರ್ಘ್ಯಾದಿಗಳನ್ನಿತ್ತು ಅವರಿಂದ ಅನುಜ್ಞೆಯನ್ನು ಪಡೆದು ಕಂಚಿನ ಪಾತ್ರೆಯಲ್ಲಿ ಚರುವನ್ನಿಟ್ಟುಕೊಂಡು ತನ್ನ ಗೃಹ್ಯಸೂತ್ರದಲ್ಲಿ ಹೇಳಿದ ವಿಧಿಯನ್ನು ಅನುಸರಿಸಿ ಅಗ್ನಿಯಲ್ಲಿ ಹೋಮ ಮಾಡಬೇಕು. ಆಹಿತಾಗ್ನಿಯಾದ ಬ್ರಾಹ್ಮಣನು ಅಗ್ನಿ, ಸೋಮ, ಯಮ ಇವರ ತೃಪ್ತಿಗಾಗಿ ದಕ್ಷಿಣಾಗ್ನಿಯಲ್ಲಿ ಹೋಮವನ್ನು ಮಾಡಬೇಕು.
ಏಕಾಗ್ನಿಯಾಗಿದ್ದರೆ ತನ್ನ ಅಗ್ನಿ ಯಾವುದೋ ಅದರಲ್ಲಿಯೇ ನಡೆಸಬಹುದು. ಪರಿಷೇಚನಾದಿ ಕರ್ಮವನ್ನು ಉಪವೀತದಿಂದಲೂ ಉಳಿದುದನ್ನೆಲ್ಲ ಪ್ರಾಚೀನಾವೀತದಿಂದಲೂ ಮಾಡಬೇಕು. ಆ ಹವಿಶೇಷದಿಂದ 6 ಪಿಂಡಗಳನ್ನು ಮಾಡಿ ತರುವಾಯ ಉದಕ ಪಾತ್ರದಿಂದ ಜಲವನ್ನು ಎಡಗೈಯಿಂದ ಪಿತೃತೀರ್ಥದಲ್ಲಿ ಬಿಡಬೇಕು. ದಕ್ಷಿಣಕ್ಕೆ ತಿರುಗಿಕೊಂಡು ಎಡಮಂಡಿಯನ್ನೂರಿ ಪವಿತ್ರ ಹಸ್ತನಾಗಿ ಶುದ್ಧ ಮನಸ್ಸಿನಿಂದ ಪಿಂಡದಾನದ ಸ್ಥಳದಲ್ಲಿ ಗೆರೆಗಳನ್ನೆಳೆದು ದರ್ವಿಯಿಂದ ನೀರನ್ನೊತ್ತಿಕೊಂಡು ನೆಲದಲ್ಲಿ ಹಾಸಿದ ದರ್ಬೆಗಳ ಮೇಲೆ ಆಯಾ ಸ್ಥಳಗಳಲ್ಲಿ ಮಾರ್ಜನ ಮಾಡಬೇಕು. ಒಂದೊಂದಾಗಿ ಪಿಂಡಗಳನ್ನು ಎತ್ತಿಕೊಂಡು ಪಿತೃಗಳ ಹೆಸರನ್ನು ಗೋತ್ರವನ್ನು ಉಚ್ಚರಿಸಿ ದರ್ಬೆಗಳ ಮೇಲೆ ಕ್ರಮವಾಗಿ ಇಡಬೇಕು. ಪಿತೃಗಳನ್ನು ಅನುಸರಿಸಿ ಬರತಕ್ಕವರಿಗಾಗಿ ಕೈಯನ್ನು ಆ ದರ್ಬೆಗಳ ಮೇಲೆ ಒದರಬೇಕು. ಅದರಲ್ಲಿ ಅಂಟಿಕೊಂಡಿರುವ ಅನ್ನದ ಅಗಳನ್ನು ಪಡೆಯಲು ಅವರಿಗೆ ಅರ್ಹತೆಯುಂಟು. ಅವರಿಗೆ ಲೇಪಭಾಗಿಗಳೆಂದು ಹೆಸರು. ಮತ್ತೆ ನಾಮಗೋತ್ರಗಳನ್ನುಚ್ಚರಿಸುತ್ತಾ ಪಿಂಡಗಳ ಮೇಲೆ ನೀರನ್ನು ಚಿಮುಕಿಸಿ ಉದ್ದಿಷ್ಟರಾದ 6 ಜನ ಪಿತೃಗಳನ್ನು ಗಂಧ ಪುಷ್ಪಾದಿಗಳಿಂದ ಸತ್ಕರಿಸಿ ನಮಸ್ಕರಿಸಬೇಕು. ಹೀಗೆಯೇ ಯಥಾವಿಧಿಯಾಗಿ ವೇದ ಮಂತ್ರಗಳಿಂದ ಆವಾಹನಾದಿ ಸಕಲೋಪಚಾರಗಳನ್ನು ಸಮರ್ಪಿಸಬೇಕು. ಅಥರ್ವಣ ಶಾಖೆಯವನು ಒಂದು ಸಾರಿ ನಿರ್ವಾಪ ಮಾಡಬೇಕು. ಅವನು ಉಪಯೋಗಿಸಬೇಕಾದ ದರ್ವಿಯೂ ಸಹ ಒಂದೇ. ತರುವಾಯ ಈ ಪಿತೃಗಳ ಪತ್ನಿಯರಿಗೆ ಪಿಂಡಗಳನ್ನು ನಡುವೆ ದರ್ಬೆಗಳ ಮೇಲೆ ಇಟ್ಟು ಮೇಲೆ ಹೇಳಿದಂತೆಯೇ ಆವಾಹನ ವಿಸರ್ಜನಗಳನ್ನು ಮಾಡಬೇಕು. ಎಲ್ಲ ಪಿಂಡಗಳಿಂದಲೂ ಕ್ರಮವಾಗಿ ಸ್ವಲ್ಪ ಸ್ವಲ್ಪ ಭಾಗವನ್ನು ತೆಗೆದುಕೊಂಡು ಮೊದಲು ಆ ಬ್ರಾಹ್ಮಣರಿಗೆ ಅದನ್ನು ತಿನ್ನುವುದಕ್ಕೆ ಕೊಡಬೇಕು. ಪಿಂಡಗಳಿಂದ ತೆಗೆದ ಅನ್ನಭಾಗವನ್ನು ಬ್ರಾಹ್ಮಣರು ಭುಂಜಿಸುವ ಕಾರಣ ಅಮಾವಾಸ್ಯೆಯ ದಿನ ಮಾಡುವ ಈ ಶ್ರಾದ್ದಕ್ಕೆ ಅನ್ವಾಹಾರ್ಯಕವೆಂಬ ಹೆಸರು ಬಂದಿತು. ಬ್ರಾಹ್ಮಣರ ಹಸ್ತದಲ್ಲಿ ಪವಿತ್ರ ಸಹಿತವಾದ ತಿಲೋದಕವನ್ನು ಮೊದಲು ಕೊಟ್ಟು ಪಿತೃಗಳಿಗೆ ಸ್ವಧಾ ಎಂದು ಹೇಳುತ್ತಾ ಆ ಪಿಂಡ ಭಾಗವನ್ನು ನೀಡಬೇಕು.
ಶ್ರಾದ್ದಕರ್ತನು ಕ್ರೋಧಾದಿಗಳನ್ನು ಬಿಟ್ಟು ನಾರಾಯಣನ ಸ್ಮರಣೆ ಮಾಡುತ್ತಾ ಬ್ರಾಹ್ಮಣರ ಗುಣಗಳನ್ನು ವರ್ಣಿಸುತ್ತಾ ಮಧುರವೂ ಪರಿಶುದ್ಧವೂ ಆದ ಅನ್ನಾದಿ ಪದಾರ್ಥಗಳನ್ನು ಸಮರ್ಪಿಸಬೇಕು. ಬ್ರಾಹ್ಮಣರು ತೃಪ್ತರಾದ ಬಳಿಕ ಯಜ್ಞಭಾಗರಹಿತರಾದ ದೇವತೆಗಳು, ಸಂಸ್ಕಾರಾದಿಗಳಿಲ್ಲದೆ ಮೃತರಾದ ನಿರ್ಗತಿಕರು, ಅನಾಥೆಯರಾದ ಕುಲಸ್ತ್ರೀಯರು ಮೊದಲಾದವರೆಲ್ಲರಿಗಾಗಿ ಜಲಸಹಿತವಾದ ಅನ್ನವನ್ನು ಭೂಮಿಯಲ್ಲಿಟ್ಟು ನೀರನ್ನು ಬಿಡಬೇಕು. ಭೋಜನಾನಂತರ ಬ್ರಾಹ್ಮಣರು ಕೈ ತೊಳೆದುಕೊಂಡು ಆಚಮನ ಮಾಡುವರು. ಬಳಿಕ ಅವರಿಗೆ ಹಸ್ತಶುದ್ಧಿಗಾಗಿ ಜಲವನ್ನಿತ್ತು ಪುಷ್ಪಾಕ್ಷತೆಗಳನ್ನು ಕೊಡಬೇಕು. ಸ್ವಸ್ತಿವಾಚನವನ್ನು ನಡೆಸಿ ಉಪಚಾರಗಳನ್ನು ಸಮರ್ಪಿಸಿ ಪಿಂಡೋದ್ವಾಸನವನ್ನು ಮಾಡಬೇಕು. ಮಾಡಿದ ಶ್ರಾದ್ದ ಕರ್ಮವನ್ನು ಭಗವತ್ ಸಮರ್ಪಣ ಮಾಡಬೇಕು. ಇಲ್ಲದಿದ್ದರೆ ಅದು ಕೆಟ್ಟು ಹೋಗುವುದು. ಬ್ರಾಹ್ಮಣರಿಗೆ ಪ್ರದಕ್ಷಿಣ ಮಾಡಿ ಅವರನ್ನು ಬೀಳ್ಕೊಡುವಾಗ ದಕ್ಷಿಣ ದಿಕ್ಕಿಗೆ ಅವರೊಡನೆ ಸ್ವಲ್ಪ ದೂರ ಹೋಗಿ ಪಿತೃಗಳನ್ನಿಂತು ಬಿಡಬೇಕು. ನಮಗೆ ಅನ್ನಾದಿಗಳನ್ನು ಕೊಡುವವರು ವೇದಗಳು ನಮ್ಮ ವಂಶವೂ ಬೆಳೆಯಲಿ, ನಮಗೆ ಶ್ರದ್ಧೆಯು ಅಳಿಯದಿರಲಿ, ನಾವು ಬಹಳವಾಗಿ ದಾನ ಮಾಡುವಂತಾಗಲಿ, ನಮಗೆ ಯಥೇಷ್ಟವಾಗಿ ಅನ್ನವು ದೊರಕಲಿ, ಅತಿಥಿಗಳು ನಮ್ಮಲ್ಲಿಗೆ ಬರಲಿ, ನಮ್ಮನ್ನು ಯಾಚಕರು ಬಂದು ಬೇಡಲಿ, ನಾವು ಮಾತ್ರ ಯಾರನ್ನೂ ಬೇಡುವಂತಾಗದಿರಲಿ. ಹೀಗೆಯೇ ಆಗಲೆಂದು ಅವರು ಉತ್ತರ ಕೊಡುವರು. ಇದೇ ಪರ್ವಕಾಲದಲ್ಲಿ ಮಾಡಬೇಕಾದ ಅನ್ವಾಹಾರ್ಯ ಶ್ರಾದ್ದದ ವಿಧಿ. ಅಮಾವಾಸ್ಯೆಯಂತೆಯೇ ಮಿಕ್ಕ ಪರ್ವಗಳಲ್ಲಿಯೂ ಅನ್ವಾಹಾರ್ಯ ಶ್ರಾದ್ದವನ್ನು ಮಾಡಬೇಕು. ಪಿಂಡಗಳನ್ನು ಹಸು, ಆಡು ಅಥವಾ ಬ್ರಾಹ್ಮಣರಿಗೆ ಕೊಡಬಹುದು. ಇಲ್ಲವೇ ಬೆಂಕಿಯಲ್ಲೋ ನೀರಿನಲ್ಲೋ ಹಾಕಬಹುದು. ಅಥವಾ ಬ್ರಾಹ್ಮಣರ ಮುಂದೆ ಎರಚಬಹುದು. ಇಲ್ಲದಿದ್ದರೆ ಪಕ್ಷಿಗಳಿಗೆ ತಿನ್ನಿಸಬಹುದು. ಮಧ್ಯಮ ಪಿಂಡವನ್ನು ಯಜಮಾನನ ಪತ್ನಿಯು ಶ್ರದ್ಧೆಯಿಂದ ಭುಂಜಿಸಬೇಕು. ಪಿತೃಗಳ ಅನುಗ್ರಹದಿಂದ ಆಕೆ ಗರ್ಭವತಿಯಾಗುವಳು. ವಂಶವು ಅಭಿವೃದ್ಧಿಯಾಗುವುದು. ಬ್ರಾಹ್ಮಣರನ್ನು ಬೀಳ್ಕೊಡುವವರೆಗೂ ಊಟ ಮಾಡಿದ ಸ್ಥಳವನ್ನು ಶುದ್ಧಿ ಮಾಡಬಾರದು.
ಪಿತೃಕಾರ್ಯವು ಮುಗಿದ ಬಳಿಕ ವೈಶ್ವದೇವವನ್ನು ಮಾಡಿ ಇಷ್ಟಜನರೊಡನೆ ಪಿತೃಶೇಷವನ್ನು ಭುಂಜಿಸಬೇಕು. ಶ್ರಾದ್ದಕರ್ತನು ಶ್ರಾದ್ದಭೋಜಿಯು ಎರಡನೆಯ ಸಾರಿ ಊಟ ಮಾಡಬಾರದು, ದಾರಿ ನಡೆಯಬಾರದು. ವಾಹನವೇರುವುದು, ದಣಿಯುವುದು, ಸ್ತ್ರೀ ಸಂಗಮ ಮಾಡುವುದು ನಿಷಿದ್ಧವಾದವು. ಆ ದಿನ ವೇದಾಧ್ಯಯನ, ಕಲಹ, ಹಗಲು ನಿದ್ರೆ ಇವನ್ನು ಬಿಡಬೇಕು. ಅಗ್ನಿಯುಕ್ತನಾದ ದ್ವಿಜನು ಕೃಷ್ಣ ಪಕ್ಷಗಳಲ್ಲಿಯೂ, ಸೂರ್ಯನು ಕನ್ಯಾ, ಕುಂಭ ಮತ್ತು ವೃಷಭ ರಾಶಿಗಳನ್ನು ಸೇರಿದಾಗಲೂ, ಶಾಸ್ತ್ರೋಕ್ತವಾದ ಇತರ ಸಂದರ್ಭಗಳಲ್ಲಿಯೂ ಈ ಮೇಲೆ ಹೇಳಿದ ವಿಧಾನದಲ್ಲಿ ಶ್ರಾದ್ದವನ್ನು ಮಾಡಬೇಕು. ಸಪಿಂಡೀಕರಣಾನಂತರ ನಡೆಸಬೇಕಾದ ಶ್ರಾದ್ದದ ವಿಧಿ ಇದು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಅಗ್ನಿಮಶ್ರಾದ್ದೇ ಶ್ರಾದ್ದಕಲ್ಪೋ ನಾಮ ಷೋಡಶೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ 17ನೆಯ ಅಧ್ಯಾಯವಾದ ಸಾಧಾರಣ ಮತ್ತು ಅಭ್ಯುದಯ ಶ್ರಾದ್ದಗಳ ಕ್ರಮದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.